ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಶ್ರೀ ಶ್ರೀ ವೀರ ಮಡಿವಾಳ ಮಾಚಿದೇವರ ಸಂಘದ ವತಿಯಿಂದ ಮೈಸೂರಿನ ಪತ್ರಕರ್ತರ ಭವನದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಪಿಕೆಟಿಬಿ ಮತ್ತು ಸಿಡಿ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಸಿ ಪ್ರಶಾಂತ್, mysuru ಜಿಲ್ಲಾ ಸಂಘದ ಉಪಾಧ್ಯಕ್ಷ ಬಿಜಿ ಕೇಶವ್, mysuru ನಗರ ಕಾಂಗ್ರೆಸ್ ಸಮಿತಿಯು ಹಿಂದುಳಿದ ವರ್ಗಗಳ ವಿಭಾಗ ಅಧ್ಯಕ್ಷ ಎನ್ಆರ್ ನಾಗೇಶ್, ಶ್ರೀ ವೀರ ಮಡಿವಾಳ ಮಾಚಿದೇವರ ಸಂಘದ ಅಧ್ಯಕ್ಷ ಸಿಎಸ್ ಮಹೇಶ್, ಶ್ರೀ ವೀರ ಮಡಿವಾಳ ಯುವ ವೇದಿಕೆ ಅಧ್ಯಕ್ಷ ಶ್ರೀರಾಮ್ ಕೆಂಬಾಲ್, ಶ್ರೀ ವೀರ ಮಡಿವಾಳ ಯುವ ವೇದಿಕೆ ಉಪಾಧ್ಯಕ್ಷ ವೆಂಕಟೇಶ್, ಕುಂಬಾರ ಸಂಘದ ಅಧ್ಯಕ್ಷ ರವಿಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ಪ್ರತಿಭಾವಂತ ವಿದ್ಯಾರ್ಥಿಗಳಾದ C M Rakshita, P M Chandan, R Aishwarya, S Varun, A R Punyavathi ಅವರುಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು.
ಈ ದಿನ ಎರಡು ಸಾವಿರದ ಇಪ್ಪತ್ತೈದನೇ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ ಪತ್ರಕರ್ತ ಭವನದಲ್ಲಿ. ಶ್ರೀ ವೀರಮಡಿವಾಳ ಮಾಚಿದೇವರ ಸಂಘ ಬೃಂದಾವನ ಬಡಾವಣೆ ಕಳೆದ ನಾಲ್ಕು ವರ್ಷದಿಂದ ಪ್ರತಿಷ್ಠಾಪನೆ ಮಾಡಿ ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಮಡಿವಾಳ ಬಂಧುಗಳು ನಮಗೆ ಸಪೋರ್ಟ್ ಕೊಟ್ಟಿದೆ. ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ ಐದು ಮಕ್ಕಳಿಗೆ ಮಾಡಿದ್ದೇವೆ. ವರುಣ್ ಹಾಗೂ ಚಂದನ್ ಹಾಗೂ ಐಶ್ವರ್ಯ, ರಕ್ಷಿತಾ ಮತ್ತು ಚಂದ್ ಪುಣ್ಯವತಿ, ಈ ಚಂದನ್, ಇಷ್ಟು ಮಕ್ಕಳಿಗೆ ನಮ್ಮ ಜನಾಂಗದ ಪರವಾಗಿ ಪ್ರತಿಭಾ ಪುರಸ್ಕಾರ ಈ ವರ್ಷ ಐದು ಮಕ್ಕಳು ಮಾಡಿದ್ದೇವೆ. ಮುಂದಿನ ವರ್ಷ ನಮ್ಮ ಜನಾಂಗ, ನಮ್ಮ ಜೊತೆ ಬಂಧು ಮಿತ್ರರು, ನಮ್ಮ ಪದಾಧಿಕಾರಿಗಳೆಲ್ಲ ಸಪೋರ್ಟ್ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ನಮ್ಮ ಗೌರವಾಧ್ಯಕ್ಷರು ಸಪೋರ್ಟು, ಕಾರ್ಯಾಧ್ಯಕ್ಷರಾದ ಗಂಗರಾಜು, ನಮ್ಮ ಪದಾಧಿಕಾರಿಗಳು ಪ್ರತಿಯೊಬ್ಬರು ನಮಗೆ ಈ ಬೆನ್ನೆಲುಬಾಗಿ ನಿಂತು ನನಗೆ ಸಪೋರ್ಟ್ ಕೊಟ್ಕೊಂಡು ಕಳೆದ ಮೂರು ವರ್ಷದಿಂದ ನನಗೆ ಪ್ರತಿ ಬಾರಿನೂ ಅವರು ಎಲ್ಲರೂ, ನನ್ನೊಬ್ಬನ ಕೈಲಿ ಏನು ಸಾಧ್ಯ ಇಲ್ಲ, ಪ್ರತಿಯೊಬ್ಬರು ಪದಾಧಿಕಾರಿಗಳು ನನಗೆ ಬೆಂಬಲ ಕೊಟ್ಟಿರೋದ್ರಿಂದ ಇವತ್ತು ಐದು ಮಕ್ಕಳಿಗೆ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಒಂದು ಹತ್ತು ಮಕ್ಕಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ತಮ್ಮಲ್ಲಿ ನಮ್ಮ ಪದಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೇನೆ. ಇವತ್ತು ಮುಖ್ಯ ಅತಿಥಿಗಳಾಗಿ doctor Prashanth P K T B hospital ಹಾಗೂ ಎನ್ ಆರ್ ನಾಗೇಶ್, mysuru ನಗರ ಕಾಂಗ್ರೆಸ್ ಅಧ್ಯಕ್ಷ, ಹಿಂದುಳಿದ ವರ್ಗದ ಅಧ್ಯಕ್ಷರು ಹಾಗೂ ಕುಂಬಾರ್ ರವಿಕುಮಾರ್, ರವಿ ಆರ್ ಕೆ ಮತ್ತು ಬಿ ಜಿ ಕೇಶವ್ ಸರ್ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಕೆಂಬಾಲ್ ಶಿವರಾಮ್ ಆಗಲಿ, ವೆಂಕಟೇಶ್ ಯುವ ವೇದಿಕೆ ಹೆಬ್ಬಾಳು ಅವರು ನಮಗೆ ಪ್ರತಿಯೊಬ್ಬರು, ಮಹೇ ಮಹೇಂದ್ರ ಕಾಗಿನೆಲೆ, ಇಷ್ಟು ಜನ ನನಗೆ ಸಪೋರ್ಟ್ ಕೊಟ್ಟು ನಮ್ಮ ಜನಾಂಗಕ್ಕೆ ಪ್ರತಿಯೊಂದು ಹಿಂದುಳಿದ ವರ್ಗ ಜನಾಂಗದವರು ನಮಗೆ ಸಪೋರ್ಟ್ ಕೊಟ್ಟು ಈ ದಿನ ನಾವು ಈ ಮಟ್ಟಕ್ಕೆ ಬರೋಕ್ಕೆ ಕಾರಣ ನಮ್ಮ ಬಂಧು ಮಿತ್ರರು, ಹಿಂದುಳಿದ ವರ್ಗದ ಜನಾಂಗದವರು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡಬೇಕು ಅನ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲರ ಆಶೀರ್ವಾದ ಇದ್ದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀನಿ ಅಂತ ತಮ್ಮಲ್ಲಿ ಕೇಳ್ಕೊತಾರೆ. ಸಿ ಎಸ್ ಮಹೇಶ್ ಅಧ್ಯಕ್ಷರು, ಬೃಂದಾವನ ಬಡಾವಣೆ, mysuru.
ಮೊದಲನೇದಾಗಿ ಎಲ್ಲ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು ಕೋರ್ತಿದ್ದೇನೆ. ಇವತ್ತಿನ ಕಾರ್ಯಕ್ರಮ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳಿಗೆ ವೀರ ಮಡಿವಾಳ ಮಾಚಿದೇವರ ಸಂಘ ಆ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಐದು ಜನಕ್ಕೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಒಂದು ಸಂತೋಷದ ವಿಚಾರ, ಮೊದಲನೇ ವರ್ಷ ಮೊದಲನೇ ದಿನ ಒಳ್ಳೆಯ ಶುಭ ಸಂಕೇತವಾಗಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವು. ನಮಗೆ ವಿದ್ಯಾರ್ಥಿಗಳು ತುಂಬ ಓದಿದ್ದಾರೆ ನಮ್ಮ ಸಮಾಜದಲ್ಲಿ. Ninety five percent, eighty eight percent, ninety eight percent ವಿದ್ಯಾರ್ಥಿಗಳು ತಗೊಂಡಿದ್ದಾರೆ. ಒಂದು ಐದು ಜನಕ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂತ ಆಲೋಚನೆ ಮಾಡ್ತಿದ್ದೀವಿ. ಹೆಚ್ಚಿನ ಶಕ್ತಿ ಸಮಾಜಕ್ಕೆ ದೇವರು ಕೊಡಲಿ, ನಮಗೂ ಕೊಡಲಿ ಅಂತ ನಾವು ಆಶಿಸ್ತೀವಿ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ನಮಗೆ ಸರ್ಕಾರ ಇವತ್ತಿನ ದಿನದಲ್ಲಿ ಕುಕ್ನಳ್ಳಿ ಕೆರೆ ಆ ರೋಡಲ್ಲಿ ನೂರ ಎಂಟು ಬೈ ಎಪ್ಪತ್ತೈದು ಬೈ ನೂರ ಎಂಟು ನಿವೇಶನವನ್ನು ಮಂಜೂರು ಮಾಡಿದ್ದಾರೆ. ಅದು ಸಿದ್ದರಾಮಯ್ಯ ಸರ್ಕಾರ ಇದ್ದಾಗಲೇ ಮಂಜೂರಾಗಿತ್ತದು. ಮುಂದಿನ ದಿನಗಳಲ್ಲಿ ಅದನ್ನು ಗುದ್ಲಿ ಪೂಜೆ ಮಾಡೋಕ್ಕೆ ಕಾರ್ಯರೂಪನ ಮಾಡ್ಕೊತಿದ್ದೀವಿ. ಕೆ ಹರೀಶ್ ಗೌಡ್ರು ಶಾಸಕರು, ಅವ್ರ ಕ್ಷೇತ್ರದಲ್ಲೇ ಇರುವಂಥದ್ದು ಜಾಗ, ಅವರನ್ನೇ ಕರೆಸಿ ಗುದ್ಲಿ ಪೂಜೆ ಮಾಡೋಕ್ಕೆ ನಾವು ಎಲ್ಲ ಕಾರ್ಯರೂಪನ ಹಮ್ಮಿಕೊಂಡಿದ್ದೀವಿ. ನಮಗೆ ಸರ್ಕಾರ ಹೆಚ್ಚಿನ ಅನುದಾನವನ್ನು ಕೊಟ್ಟು ಆ ಸಮುದಾಯಕ್ಕೂ ಮತ್ತು ವಿದ್ಯಾರ್ಥಿ ನಿಲಯಕ್ಕೆ ಕೊಡಬೇಕಾಗಿ ಮನವಿ ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರಿಗೂ ಮತ್ತು ಹರೀಶ್ ಗೌಡ್ರು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಸಿ ಮಹದೇವಪ್ಪನವ್ರಿಗೂ ನಾವು ಮನವಿ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ನಮಗೆ ಯಾವುದೇ ಥರ ರಾಜಕೀಯವಾಗಿ ಬೆಳೆಯೋದಕ್ಕೆ ಹೆಚ್ಚಿನ ಶಕ್ತಿ ದೊಡ್ಡ ದೊಡ್ಡ ಸಮಾಜಗಳು ಸ್ವಲ್ಪ ಪುಷಪ್ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ. ಯಾಕೆ ಅಂದರೆ ನಮ್ಗಳು ಸಣ್ಣ ಸಮಾಜಗಳಿಗೆ ಯಾವತ್ತೂ ಒಂದು ಎಮ್ ಎಲ್ ಎ ಇಲ್ಲ, ಒಂದು ಎಂ ಪಿ ಇಲ್ಲ, ಒಂದು ವಿಧಾನ ಪರಿಷತ್ತು ಎಮ್ ಎಲ್ ಸಿಗಳನ್ನು ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನಾರುವೆ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ಸರ್ಕಾರ ಬಂದರೂ ಅಷ್ಟೇ ನಮ್ಮ ಸಮಾಜಕ್ಕೆ ಒಂದೋ ಎರಡೋ ಒಂದು ಸ್ಥಾನಗಳು ಕೊಡಲಿ ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊತೀವಿ. ನಾನು mysuru ಜಿಲ್ಲಾ ಮಡಿವಾಳ ಸಂಘ ಆ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕೇಶವ.
ಶ್ರೀ ವೀರ ಮಾಡಿ ಮಾಚಿದೇವರ ಒಂದು ಸಂಘದ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಮತ್ತೆ ಮಕ್ಕಳಿಗೆ ಪ್ರತಿ ಪುರಸ್ಕಾರ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ದಾರೆ. ಇಲ್ಲಿಗೆ ನಾನು ಮುಖ್ಯ ಅತಿಥಿಗಳಾಗಿ ಬಂದು ಬಹಳ ಸಂತೋಷ ಆಗಿದೆ. ಈ ಹೊಸ ವರ್ಷದಲ್ಲಿ ಈ ನೊಂದ ಸಮಾಜಗಳು ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ಬಹಳ ಸಂತೋಷ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಹಿಂದುಳಿದಿರುವಂತ ಈ ಸವಿತಾ ಸಮಾಜ, ಮಡಿವಾಳ, ವಿಶ್ವಕರ್ಮ, ಗಾಣಿಗ, ಯಾದವ, ಕುಂಬಾರ ಈ ಸಮಾಜಗಳು ಶಕ್ತಿ ಬರಬೇಕು ಅಂದ್ರೆ ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು.
ಈ ಕಾರ್ಯಕ್ರಮಗಳ ಯಾವಾಗ ನಾವು ಮಾಡ್ತಾ ಇರ್ತೀವಿ, ಆಗ ನಾವು ಹೆಚ್ಚಿನ ರೀತಿ ಪ್ರಚಾರಕ್ಕೆ ಬರ್ತೀವಿ. ಆ ಪ್ರಚಾರಕ್ಕೆ ಬಂದಾಗ ಈ ಸಮಾಜ ನೋಡುತ್ತೆ, ರಾಜಕಾರಣಿಗಳು ನೋಡ್ತಾರೆ, ಮಠಾಧಿಪತಿಗಳು ನೋಡ್ತಾರೆ. ಈ ಸಮಾಜ ನೋಡಿದಾಗ ಪರವಾಗಿಲ್ಲ, ಈ ಸಮಾಜದವರು ಕೂಡ ಮುಂಚೂಣಿ ಬರ್ತಾ ಇದ್ದಾರೆ, ಮತ್ತೆ ಈ ಸಮಾಜದವರು ಕೂಡ ಇಂತಿಂಥ ಮಕ್ಕಳುಗಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾರೆ ಅಂತೇಳಿ ಒಂದು ವರದಿ ಬರ್ತದೆ. ಮತ್ತೆ ಈ ಸಮಾಜಗಳಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ರಾಜಕೀಯದವ್ರು ಮಾಡಬೇಕು, ಸರ್ಕಾರ ಮಾಡಬೇಕು. ಈ ಘನ ಸರ್ಕಾರ ಏನೋ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಇರುತ್ತಂತ ಸರ್ಕಾರ, ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಇಂಥ ಸಮಾಜಗಳನ್ನು ಒಳಗೊಂಡಂತೆ ಎಲ್ಲ ನೊಂದ ಸಮಾಜಗಳು ಒಳ ಮೀಸ ಒಳ ಮೀಸಲಾತಿಯನ್ನ ಕೊಡಬೇಕು. ಒಳ ಮೀಸಲಾತಿ ಕೊಟ್ಟಾಗ ಅವ್ರ ಶಕ್ತಿ ಬರ್ತದೆ. ಮತ್ತೆ ರಾಜಕೀಯವಾಗಿ ಶಕ್ತಿ ಕೊಡಬೇಕು. ಯಾವಾಗ ಒಳ ಮೀಸಲಾತಿ ಕೊಟ್ಟರೆ ಮಕ್ಕಳಿಗೆ ಶೈಕ್ಷಣಿಕವಾಗಿ ಉದ್ಯೋಗ ಹೋಗೋದು ಉದ್ಯೋಗಕ್ಕೆ ಹೋಗೋದಕ್ಕೆ ಬಹಳ ಒಂದು ಆಶಯ ಆಗ್ತದೆ. ಮತ್ತೆ ರಾಜಕೀಯ ಶಕ್ತಿ ಕೊಟ್ಟಾಗ ಏನು ಈ ಸಮಾಜಗಳ ರಾಜ ಸಮಾಜದ ಮುಖಂಡರುಗಳು, ನಾಯಕರುಗಳು, ಹಿರಿಯರಿರ್ತಾರೆ, ಅವ್ರಿಗೆ ರಾಜಕೀಯ ಶಕ್ತಿ ಕೊಟ್ಟಾಗ ಅವರು ಈ ಸಮಾಜವನ್ನು ಮುನ್ನಡೆಸುವಂತ ಕಾರ್ಯಕ್ರಮಗಳ ಮಾಡುವಂತ ಶಕ್ತಿ ಬರ್ತದೆ. ಅದರಿಂದ ಇಂತಹ ಸಣ್ಣ ಸಣ್ಣ ಸಮಾಜಗಳಿಗೆ, ಶೋಷಿತ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ ಕೊಡಬೇಕು ಮತ್ತೆ ರಾಜಕೀಯವಾಗಿ ಕೂಡ ಸ್ಥಾನಮಾನ ಕೊಡಬೇಕು ಅಂತೇಳಿ ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಎನ್ ಆರ್ ನಾಗೇಶ್, mysuru ನಗರ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗದ ಅಧ್ಯಕ್ಷ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.